ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakthi samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ವಾರಾಹಿ ತಾಯಿ ವಾರಾಹಿ ಇನ್ನೊಂದು ಮತ್ತೊಂದು ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಮಂತ್ರ ಇದು ವಾರಾಹಿ ಮಂತ್ರನೇ ಅಂತ ಹೇಳ್ಬಹುದು. ಈ ಮಂತ್ರದ ಬಗ್ಗೆ ಇಲ್ಲಿ ನಾವು ಚರ್ಚೆ ಮಾಡೋಣ. ಈ ಒಂದು ಮಂತ್ರವನ್ನು ಯಾವ ರೀತಿ ಪಠನೆ ಮಾಡಬೇಕು ಅಂದರೆ, ಕ್ಯಾಶುವಲ್ ಆಗಿ ವಾರಾಹಿ ತಾಯಿನ ಆರಾಧನೆ ಮಾಡೋದು ರಾತ್ರಿ ಟೈಮಲ್ಲಿ ಮಾತ್ರನೇ, ಅಥವಾ ಬೆಳಗಿನ ಜಾವ ಅಂದರೆ ನಮಗೆ ನಾಲ್ಕು ಗಂಟೆಯಿಂದನೂ ಬೇಕಿದ್ದರೂ ಆರಾಧನೆ ಮಾಡ್ಬೋದು. ಅಂದರೆ ಬ್ರಾಹ್ಮಿ ಮುಹೂರ್ತ ಅಂತೀವಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಕಿದ್ದರೂ ಆರಾಧನೆ ಮಾಡ್ಬೋದು. ಆ ಟೈಮ್ ಸ್ಕಿಪ್ ಆಯಿತು ಅಂದರೆ ಕಂಪಲ್ಸರಿ ನೈಟಲ್ಲಿ ಮಾತ್ರನೇ ವಾರಾಹಿ ದೇವಿ ಆರಾಧನೆಯನ್ನು ಮಾಡಬೇಕು. ಅದು ಹತ್ತರಿಂದ ಹನ್ನೆರಡು ಗಂಟೆ ಒಳಗಡೆ ಈ ಟೈಮಲ್ಲಿ ಮಾತ್ರ ಈ ಮಂತ್ರ ಪಠಣೆಯನ್ನು ಮಾಡಬೇಕು. ಇದೇ ಮಂತ್ರ ಅಂತಲ್ಲ, ವಾರಾಹಿ ತಾಯಿಗೆ ಸಂಬಂಧಪಟ್ಟ ಯಾವುದೇ ಒಂದು ಪೂಜೆ ಆಗಲಿ ಮಂತ್ರ ಪಠಣೆ ಆಗಲಿ ನಾವು ಈ ಪರ್ಟಿಕ್ಯುಲರ್ ಟೈಮಲ್ಲಿ ಮಾತ್ರ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು, ಇಲ್ಲ ಅಂದರೆ ಹತ್ತರಿಂದ ಹನ್ನೆರಡು ಗಂಟೆಗೆ ಮಾತ್ರ ಪಠನೆ ಮಾಡಬೇಕು. ಈ ಮಂತ್ರ ಯಾವುದು, ಯಾವ ರೀತಿ ಪಠನೆ ಮಾಡಬೇಕು, ಆ ಮಂತ್ರದ ಬೀಜಾಕ್ಷರಗಳು ನಾವು ಎಲ್ಲಿಂದ ಜೋಡಿಸ್ಕೊಂಡು ಅಂದರೆ ನಮಗೆ ಎಲ್ಲಿಂದ ಆ ವರ ಪಡೆದಿದ್ದೀವಿ ಅನ್ನೋದು ಫುಲ್ಲಾಗಿ ಈ ಒಂದು ವಿಡಿಯೋನಲ್ಲಿ ನಾವಿವತ್ತು ತಿಳ್ಕೊಳ್ಳೋಣ. ವಾರಾಹಿ ದೇವಿ ನಿಮ್ಮ ಒಂದು ಇಚ್ಛೆ ಬೇಗ ಈಡೇರಿಸ್ಲಿಕ್ಕೆ ಈ ಒಂದು ಮಂತ್ರ ಅನ್ನೋದು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ವ್ಯೂವರೊಬ್ಬರು ಕೇಳಿದರು, ಒನ್ ನೈಟಲ್ಲಿ ರಿಸಲ್ಟ್ ಕೊಡೋ ಮಂತ್ರವನ್ನು ನಾನು ಇದಕ್ಕೆ ಮೊದಲಿನ ವಿಡಿಯೋನಲ್ಲಿ ಪ್ರೆಸೆಂಟ್ ಮಾಡಿದ್ದೀನಿ. ಅವರಿಗೆ ಶೀಘ್ರದಲ್ಲಿ ಫಲವನ್ನು ಕೊಡೋ ಒಂದು ಮಂತ್ರವನ್ನು ಸಹ ಕೇಳಿದರು. ಆ ವ್ಯೂವರ್ಗೊಬ್ಬರಿಗೆ ಪರ್ಟಿಕ್ಯುಲರ್ ಆಗಿ ಇದು ಯೂಸ್ ಆಗಲ್ಲ. ಈ ಸಮಸ್ಯೆಗಳನ್ನ ಯಾರೆಲ್ಲ ಫೇಸ್ ಮಾಡ್ತಿದ್ದೀರಾ, ನಿಮ್ಮ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ನೀವು ಫಲಾನುಭವಿಗಳಾಗಬೇಕು ಅಂದರೆ ಈ ವಾರಾಹಿ ಮಾತೆಯ ಮಂತ್ರವನ್ನು ಯಾವ ರೀತಿ ಪಠನೆ ಮಾಡಬೇಕು ಅನ್ನೋದು ಈ ಒಂದು ವಿಡಿಯೋನಲ್ಲಿ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಮಂತ್ರ ಏನು, ಮೂಲ ಮಂತ್ರ Varahi mantra, ಜೊತೆಗೆ ಆ ಬೀಜಾಕ್ಷರಗಳ ಜೋಡಣೆ ಯಾವ ರೀತಿ ಆಗಿದೆ, ಯಾವೆಲ್ಲ ಶಕ್ತಿಗಳು ಇದರಲ್ಲಿ ಇಮಿಡಿದೆ, ನಮಗೆ ಈ ಮಂತ್ರ ಪಠಣೆಯಿಂದ ಏನೆಲ್ಲ ಸಮಸ್ಯೆಗಳು ಮುಕ್ತಿ ಆಗುತ್ತೆ, ಸಮಸ್ಯೆಗಳಂದರೆ ನಾವು ಏನು ಬಯಸಿದ್ರೂ ಅದು ನಾವು ಪಡಿಬಹುದು, ಅದೇ ಈ ಒಂದು ಮಂತ್ರನ ಪವರ್. ಸೊ ಯಾವ ರೀತಿ ಪಠನೆ ಮಾಡಬೇಕು, ಮಂತ್ರದ ವಿಷಯ ಅಂದರೆ ಮಂತ್ರದ ಬಗ್ಗೆ ವಿಶ್ಲೇಷಣೆಯನ್ನು ಇಲ್ಲಿ ನಾವು ಇಲ್ಲಿ ತಿಳ್ಕೊಳ್ಳೋಣ. ಇದೇ ಇವತ್ತಿನ ವಿಡಿಯೋ. ಈಗ ಈ ವಿಡಿಯೋನಲ್ಲಿ Varahi mantra ಬಗ್ಗೆ ಏನೇ ಫುಲ್ ತಿಳ್ಕೊಂಡು ಅದನ್ನು ಯಾವ ರೀತಿ ಪಠನೆ ಮಾಡಬೇಕು ಅನ್ನೋದು ತಿಳ್ಕೊಳ್ಳೋಣ. Varahi ಮಂತ್ರವು ಫಲವತ್ತತೆ, ಸಮೃದ್ಧಿ ಮತ್ತು ರಕ್ಷಣೆಯ ಹಿಂದೂ ದೇವತೆಯಾದ ವಾರಾಹಿ ದೇವಿಗೆ ಸಂಬಂಧಿಸಿದ ಪ್ರಬಲ ಮಂತ್ರವಾಗಿದೆ. ಅಂದರೆ Varahi mantra ತುಂಬ ಪವಿತ್ರವಾದದ್ದು. ವಾರಾಹಿ ಮಂತ್ರವನ್ನು ಬಳಸಿಕೊಂಡು ನಿಮ್ಮ ಆಸೆಯನ್ನು ಪೂರೈಸಲು ಇವುಗಳನ್ನು ಅನುಸರಿಸಬೇಕಾಗಿರೋ ಹಂತಗಳು, ಸಿದ್ಧತೆಗಳು, ನಾವೆಲ್ಲ ಏನು ವ್ಯವಸ್ಥೆ ಮಾಡ್ಕೊಬೇಕು ಅನ್ನೋದು ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ನಿಶಬ್ದ ಮತ್ತು ಶಾಂತಿಯುತ ಸ್ಥಳವನ್ನು ನಾವು ಆಯ್ಕೆ ಮಾಡ್ಕೊಬೇಕು. ಯಾವಾಗಲೂ ಒಳ್ಳೆ ಪ್ಲೇಸ್ನ ಚೂಸ್ ಮಾಡ್ಕೊಬೇಕು. ನೀವೊಂದು ಅಫಿರ್ಮೇಷನ್ ಆಗಲಿ, ಮಂತ್ರವನ್ನು ಪಠನೆ ಮಾಡೋದಾಗಲಿ, ನೀವು ಆರಾಮವಾಗಿ ಕುಳಿತುಕೊಳ್ಳಲು ಮತ್ತು ನಿಮ್ಮ ಮಂತ್ರ ಪಠಣದ ಮೇಲೆ ಕೇಂದ್ರೀಕರಿಸಲು ಶಾಂತಿ, ಶಾಂತಿಯುತ ಮತ್ತು ಸ್ವಚ್ಛವಾದ ಸ್ಥಳವನ್ನು ಹುಡುಕಬೇಕು. ಯಾವಾಗಲೂ ಅಷ್ಟೇ ಅಲ್ವಾ, ನಾವು ಒಂದು ಪೂಜೆ ಮಾಡಬೇಕಂದ್ರೂ ಅಲ್ಲಿ ಸ್ವಚ್ಛತೆಯನ್ನು ಯಾವಾಗಲೂ ನೋಡ್ಕೊಬೇಕು. ನಿಮ್ಮ ಉದ್ದೇಶ ಏನಿದೆ ಅಂದರೆ ನಿಮ್ಮ ಇಚ್ಛೆ ಏನಿದೆ ಅದನ್ನು ನೀವು ಆಯ್ಕೆ ಮಾಡ್ಕೊಬೇಕು. ನಿಮ್ಮ ಆಶಯ ಮತ್ತು ಉದ್ದೇಶವನ್ನು ಸ್ಪಷ್ಟವಾಗಿ ವಿವರಿಸಬೇಕು. ತಾಯಿಗೆ ನೀವು ಸ್ಪಷ್ಟವಾಗಿ ಹೇಳ್ಕೊಬೇಕು. ನಿರ್ದಿಷ್ಟವಾಗಿರಿ ಮತ್ತು ನೀವು ಏನನ್ನು ಸಾಧಿಸಲು ಬಯಸುತ್ತೀರಾ ಎಂಬುದರ ಮೇಲೆ ಕೇಂದ್ರೀಕರಿಸಬೇಕು. ನಿಮಗೆ ಈ ಒಂದು ಆಸೆ ಬೇಕು ಅಂದರೆ ಆ ವಿಧಿ ಆ ವಿಷಯದ ಮೇಲೇ ನಿಮ್ಮ ಒಂದು ನಿಮ್ಮ ನೀವೆಲ್ಲ ಅದ್ರ ಕಡೆನೇ ಗಮನ ಹರಿಸ್ಬೇಕು. ಬೇರೆ ಒಂದು ಡಿಸ್ಟರ್ಬ್ ಯಾವುದನ್ನು ನೀವು ತಗೋಬಾರ್ದು. ಜೊತೆಗೆ ಬಲ್ಕ್ ಬಲ್ಕ್ ಆಸೆಗಳನ್ನ ಹೇಳ್ಕೊಳ್ಳೋಕೆ ಹೋಗಬೇಡಿ. ಒಂದು ಇಚ್ಛೆ ಯಾವುದಾದ್ರೂ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿದೆಯಾ ಅದನ್ನು ಚೂಸ್ ಮಾಡಿಕೊಂಡು ನೀವು ಅದ್ರ ಕಡೆನೇ ಗಮನ ಹರಿಸ್ಬೇಕು, ಅದ್ರ ಕಡೆ ಕೇಂದ್ರೀಕರಿಸಬೇಕು ನಿಮ್ಮ ಒಂದು ಧ್ಯಾನ ಜ್ಞಾನ ಎಲ್ಲ ಅದು ನೆರವೇರೋವರೆಗೂ. ಅಗತ್ಯ ಸಾಮಗ್ರಿಗಳು ಸಂಗ್ರಹಣೆ ಏನಕ್ಕೆ ಒಂದು ಮಾಲೆ ತಗೊಂಡ್ರೆ ಆಯ್ತು. ಇಲ್ಲಿ ನಾವು ಜಪಮಾಲೆ ಒಂದನ್ನು ತಗೊಳ್ಬೇಕು. ನಿಮಗೆ ಜಪಮಾಲೆ ಅಥವಾ ಎಣಿಸೋಕ್ಕೆ ಅಂದರೆ ನೂರೆಂಟು ಬಾರಿ ಈ ಮಂತ್ರವನ್ನು ಪಠನೆ ಮಾಡಬೇಕು. ಮಸ್ಟ್ ಆ್ಯಂಡ್ should ಅದು ಹೇಳಬೇಕು. ನೂರೆಂಟು ಬಾರಿ ವಾರಾಹಿ ದೇವಿಯ ಚಿತ್ರ ಅಂದರೆ ಪಟವನ್ನೊಂದನ್ನು ಇಟ್ಕೊಂಡು ಈ ಒಂದು ಮಂತ್ರ ಹೇಳ್ಕೊಬೇಕು. ಯಾಕಂದರೆ ಇದು ಮೋಸ್ಟ್ ನಿಮಗೆ ಇಮಿಡಿಯೇಟ್ ರಿಸಲ್ಟ್ ಕೊಡೋ ಒಂದು ಮಂತ್ರ. ಹಾಗಾಗಿ ತಾಯಿ ಫೋಟೋ ಅಥವಾ ವಿಗ್ರಹ ಇರಲೇಬೇಕಾಗುತ್ತೆ. ಇವೆರಡೂ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಮನಸ್ಸಲ್ಲೇ ಸಹ ಈ ಒಂದು ಮಂತ್ರವನ್ನು ಹೇಳ್ಕೋಬಹುದು, ತೊಂದರೆ ಇಲ್ಲ. ಇದಕ್ಕೆ ಮೊದಲು ಹೇಳಿರೋ ಮಂತ್ರ ಆದರೂ ಹೇಳ್ಕೊಬೋದು, ಅದು ಸಿಂಪಲ್ ಆಗಿದೆ. ಈ ಮಂತ್ರ ಬೇಕಾದರೂ ಹೇಳ್ಕೊಬೋದು. ಬಟ್ ಈ ಮಂತ್ರ ಹೇಳ್ಕೊಳ್ಳೋಕ್ಕೆ ನಿಮಗೆ ಫೋಟೋ ಅವಶ್ಯಕತೆ ಇದೆ. ಫೋಟೋ ಇಲ್ಲ, ನಾನು ಮನಸ್ಸಲ್ಲೇ ಸ್ಮರಣೆ ಮಾಡ್ಕೊಂಡ್ರು ಬೇಕಾದರೂ ಹೇಳ್ಕೊಬೋದು, ಆ ಥರ ಬೇಕಿದ್ದರೂ ಹೇಳ್ಕೊಬೋದು. ಆದರೆ ಶಾಂತಿಯುತ ವಾತಾವರಣ ಅಗತ್ಯ, ಮಸ್ಟ್ ಆ್ಯಂಡ್ should ಇದೆ. Varahi mantra ಅತ್ಯಂತ ಶಕ್ತಿಶಾಲಿ Varahi mantra ಇದು. ಮಂತ್ರ ಏನು ಅಂದರೆ ಓಂ ಐಂ ಹ್ರೀಂ ಶ್ರೀಂ ವಾರಾಹಿ ದೇವಿಯೇ ನಮಃ. ಓಂ ಐಂ ಹ್ರೀಂ ಶ್ರೀಂ ವಾರಾಹಿ ದೇವಿಯೇ ನಮಃ. ಪಠಣ ಮತ್ತು ಉಚ್ಚಾರಣೆ ಯಾವ ರೀತಿ ಇರಬೇಕು, ಆಚರಣೆ ಯಾವ ರೀತಿ ಇರಬೇಕು ಅನ್ನೋದು ಇಲ್ಲಿ ಹೇಳ್ತೀನಿ. ನಿಮ್ಮನ್ನು ಶುದ್ಧೀಕರಿಸ್ಕೊಳ್ಬೇಕು. ನೀವು ಫಸ್ಟು ನೀಟಾಗಿ ಸ್ನಾನವನ್ನು ಸ್ನಾನ ಅಥವಾ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸ್ಕೊಂಡು ಮತ್ತು ಆರಾಮದಾಯಕ ಅಂದರೆ ನಾವು ಆರಾಮಾಗಿ ಒಂದು ವ್ಯಾಯಾಮ ಮಾಡೋ ಒಂದು ಸ್ಥಿತಿನಲ್ಲಿ ಕುತ್ಕೊಬೇಕು. ಇಲ್ಲಿ ಮೆಡಿಟೇಷನ್ಗೆ ಯಾವ ರೀತಿ ನೀವು ಕುತ್ಕೊತೀರ ಅದೇ ರೀತಿ ಕುತ್ಕೊ ಕುತ್ಕೊಂಡು ಇಲ್ಲಿ ಒಂದು ಮ್ಯಾಟನ್ನು ಚೂಸ್ ಮಾಡ್ಕೊಬೇಕು. ಫಸ್ಟ್ ಆಫ್ ಆಲ್ ಮ್ಯಾಟ್ ಹಾಕ್ಕೊಂಡೇ ಕುತ್ಕೊಬೇಕು, ಬರೀ ನೆಲದ ಮೇಲೆ ಅಂತೂ ಕುತ್ಕೋಬಾರ್ದು. ವಾರಾಹಿ ದೇವಿಯನ್ನು ಆವಾಹಿಸಬೇಕು. ಯಾಕಂದರೆ ಇಲ್ಲಿ ನಾವು ದೀಪ ಬೆಳಗಿಸ್ತೀವಿ, ದೀಪ ಅಥವಾ ಮೇಣಬತ್ತಿಯನ್ನು ಬೆಳಗಿಸ್ತೀವಲ್ಲ, ದೀಪನೇ ಮಸ್ಟ್ ಆ್ಯಂಡ್ should. ಮೇಣಬತ್ತಿ ಎಲ್ಲ ಅಣಿಸ್ಲಕ್ಕೆ ಹೋಗಬೇಡಿ ತಾಯಿ ಹತ್ರ. ದೀಪವನ್ನು ಬೆಳಗಿಸ್ಬಿಟ್ಟು ವಿಗ್ರಹ ಅಥವಾ ಫೋಟೋ ಮುಂದ್ಗಡೆ ಹೂವುಗಳನ್ನು ಅರ್ಪಿಸ್ತಾ ನಿಮ್ಮ ಇಚ್ಛೆಯನ್ನು ಪೂರೈಸಲು ವಾರಾಹಿ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಬೇಕು. ಮಂತ್ರ ಪಠನೆ ಯಾವ ರೀತಿ ಇರಬೇಕಂದ್ರೆ ನಿಮ್ಮ ಜಪಮಾಲೆ ಅಥವಾ ಎಣಿಕೆಯ ಸಾಧನವನ್ನು ಏನಾದರೂ ಒಂದು ಕೌಂಟ್ ಮಾಡೋಕ್ಕೆ ಇಟ್ಕೊಂಡಿರ್ತೀರಲ್ವಾ, ಸೊ ಅದನ್ನು ಇಟ್ಕೊಂಡು ವಾರಾಹಿ ಮಂತ್ರವನ್ನು ನೂರೆಂಟು ಬಾರಿ ಮಸ್ಟ್ ಆ್ಯಂಡ್ should ಹೇಳ್ಕೊಳ್ಳೇಬೇಕು. ಮಂತ್ರದ ಧ್ವನಿ ಮತ್ತು ಅರ್ಧದ ಮೇಲೆ ಕೇಂದ್ರೀಕರಿಸಬೇಕು. ನೀವು ಹೇಳ್ತಾ ಇರೋ ಮಂತ್ರ ಬರೀ ನಿಮ್ಮ ಬಾಯಿ ಪಾಠಕ್ಕೆ ಮಾತ್ರ ಅಲ್ಲ, ಅದು ನಿಮ್ಮ ಕಿವಿಗೆ ರೀಚ್ ಆಗಬೇಕು, ನಿಮ್ಮ ಮನಸ್ಸಿಗೆ ರೀಚ್ ಆಗಬೇಕು.
ಈ ರೀತಿ ಸ್ವಲ್ಪ ಸೌಂಡಾಗಿ ಹೇಳ್ಕೊಬೇಕು. ನೀವು ಪೀಸ್ಫುಲ್ ಆಗಿರೋ ಒಂದು ವಾತಾವರಣನ ಕ್ರಿಯೇಟ್ ಮಾಡ್ಕೊಬೇಕಾಗುತ್ತೆ ಈ ಪೂಜೆ ಮಾಡಬೇಕಂದ್ರೆ. ನಿಮ್ಮ ಇಚ್ಛೆ ಏನಿದೆ ಅದು ದೃಶ್ಯೀಕರಿಸಬೇಕು. ನೀವು ಈ ಮಂತ್ರವನ್ನು ಪಠನೆ ಮಾಡುತ್ತಿರುವಾಗ ನಿಮ್ಮ ಬಯಕೆಯು ನೆರವೇರಿ ನೆರವೇರಿದೆ ಅನ್ನೋ ಥರ ದೃಶ್ಯೀಕರಿಸಬೇಕು. ನಾನು ಹೇಳ್ತೀನಲ್ಲ, ದೃಶ್ಯೀಕರಿಸ್ಬೇಕಂದ್ರೆ ಇಲ್ಲಿ ವಿಜುವಲೈಸೇಷನ್ ಮಾಡ್ಕೊಬೇಕು. ನೀವು ಬಯಸಿದ ಫಲಿತಾಂಶ ಸಾಧಿಸಿದ್ದೀರಾ ಎಂದು ಕಲ್ಪಿಸ್ಕೊಳ್ಬೇಕು, ವಿಜುವಲೈಸೇಷನ್ ಮಾಡ್ಕೊಬೇಕು. ಆ ಒಂದು ನಿಮ್ಮ ಇಚ್ಛೆ ಮನೇನ, ಕಾರ, ವಸ್ತುನ, ವ್ಯಕ್ತಿನ, ಸಂಬಂಧನ, ನೆಮ್ಮದಿನ, ಇದು ಯಾವುದೇ ಆಗಿರ್ಬೋದು, ನಿಮ್ಮ ವಿಶ್ ಅದು ನಿಮಗೆ ಸಿಕ್ಕಿದೆ ಅಂತ ನೀವು ವಿಜುವಲೈಸೇಷನ್ ಮಾಡ್ಕೊಬೇಕು ಈ ಮಂತ್ರವನ್ನು ಹೇಳ್ಕೊಳ್ಳೋವಾಗ. ಮತ್ತು ಇಲ್ಲಿ ಕೃತಜ್ಞತೆಯನ್ನು ಹೇಳಲೇಬೇಕು ತಾಯಿಗೆ. ಪಾರಾಯಣವನ್ನು ಪೂರ್ಣಗೊಳಿಸಿದ ನಂತರ ವಾರಾಹಿ ದೇವಿಗೆ ಕೃತಜ್ಞತೆಯನ್ನು ಕಂಪಲ್ಸರಿ ಹೇಳಬೇಕಿಲ್ಲಿ. ಮತ್ತು ನಿಮ್ಮ ಆಸೆಯನ್ನು ಪೂರೈಸಿದ್ದಕ್ಕಾಗಿ ಧನ್ಯವಾದಗಳು ಹೇಳಬೇಕು, thanks ಹೇಳಬೇಕು, ಗ್ರ್ಯಾಟಿಟ್ಯೂಡು ಮತ್ತು thanks must and should ಹೇಳಲೇಬೇಕು. ಅದು ವಾತಾವರಣ ಯಾವುದೇ ಆಗಿರ್ಬೋದು, ಯೂನಿವರ್ಸ್ ಆಗಿರ್ಬೋದು, ದೇವತೆ ಆಗಿರ್ಬೋದು, ನಿಮಗೆ ಸಂಬಂಧಪಡಿಸಿರೋ ವ್ಯಕ್ತಿ ಅಂದರೆ ನಿಮಗೆ ಸಪೋರ್ಟ್ ಮಾಡ್ತಾ ಇರೋ ವ್ಯಕ್ತಿಗಾಗ್ಬೋದು, ಯಾವುದೇ ಒಂದು ಅಫರ್ಮೇಷನ್ ಪೂಜೆಯಲ್ಲಿ ಕೃತಜ್ಞತೆ ಇರಬೇಕು, ಧನ್ಯವಾದ ತಿಳಿಸ್ಬೇಕು. ಮತ್ತು ಸಲಹೆಗಳು, ಮತ್ತಷ್ಟು ಸಲಹೆಗಳೇನೆಂದರೆ ಸ್ಥಿರತೆ ಸ್ಥಿರತೆ ಮತ್ತು ಏಕಾಗ್ರತೆಯನ್ನು ನೀವು ಕೇಂದ್ರೀಕೃತ ಮಾಡಿದ್ದೀರಾ ಅಂದರೆ ನಿಮ್ಮ ಒಂದು ವಿಶ್ನ ಹೇಳ್ತಿದ್ದೀರಾ, ಆದರೆ ನೆಮ್ಮದಿ ವಾತಾವರಣ ಇದೆಯಾ? ಸ್ಥಿರತೆ ಮತ್ತು ಏಕಾಗ್ರತೆ ಕಾಪಾಡಿಕೊಳ್ಳಲು ಪ್ರತಿದಿನವೂ ಆದರ್ಶವಾಗಿ ಅದೇ ಅಂದರೆ ಅದೇ ಪ್ಲೇಸಲ್ಲಿ ಕೂತ್ಕೋಬೇಕು. ಆದರ್ಶಪ್ರಾಯವಾಗಿ ಒಂದೇ ಸಮಯದಲ್ಲಿ ವಾರಾಹಿ ಮಂತ್ರವನ್ನು ನಿಯಮಿತವಾಗಿ ಪಠನೆ ಮಾಡಬೇಕು. ನಾವು ಸಮಯ ಫಿಕ್ಸ್ ಮಾಡಿದ್ದೀವಿ ಇಲ್ಲಿ ಹತ್ತರಿಂದ ಹನ್ನೆರಡು ಗಂಟೆ ಒಳಗಡೆ, ಆದರೆ ನೀವು ಆ ಬಿಟ್ವೀನ್ ಟೂ ಅವರ್ಸಲ್ಲಿ ಪರ್ಟಿಕ್ಯುಲರ್ ಟೈಮ್ ಚೂಸ್ ಮಾಡ್ಕೊಬೇಕು, ಅದೇ ಟೈಮಲ್ಲೇ ರಿಪೀಟ್ ಮಾಡಬೇಕು ಡೈಲಿ. ನಂಬಿಕೆ ಮತ್ತು ತಾಳ್ಮೆ ಇರಲೇಬೇಕಿಲ್ಲಿ. ಮಂತ್ರದ ಶಕ್ತಿಯಲ್ಲಿ ನಂಬಿಕೆ ಇಡಿ ಮತ್ತು ತಾಳ್ಮೆಯಿಂದ ಇರಬೇಕು. ಅಂದರೆ ಮಂತ್ರ ಹೇಳಿದ್ದೀನಪ್ಪ ನನಗಿನ್ನೂ ರಿಸಲ್ಟ್ ಸಿಕ್ಕಿಲ್ಲ ಅಂತ ಕೊರಗಬಾರ್ದು. ಯಾವುದೇ ಒಂದು ಕೆಲಸಕ್ಕಾಗಲಿ ಒಂದು ಮಂತ್ರ ವರ್ಕ್ ಮಾಡಬೇಕು ಅಂದ್ರೂ ನಿಮ್ಮ ಒಂದು ಕೇಂದ್ರೀಕೃತ, ನಿಮ್ಮ ಒಂದು ಏಕಾಗ್ರತೆ ಯಾವ ರೀತಿ ಇದೆ ಅನ್ನೋದನ್ನು ಇಲ್ಲಿ ಇಂಪಾರ್ಟೆಂಟು. ಅದಕ್ಕೂ ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದರೆ ಬೇಗನೆ ಈ ಒಂದು ಮಂತ್ರ ರಿಸಲ್ಟ್ ಕೊಡುತ್ತೆ. ಆಸೆಗಳನ್ನು ಪೂರೈಸಲು ಸಮಯ ತೆಗೆದುಕೊಳ್ಳುತ್ತದೆ ಅಲ್ವಾ? ಯಾವುದೇ ಒಂದು ಕೆಲಸ ಮಾಡಿದ್ರೂ ನಮಗೆ ಟೈಮ್ ಇಂಪಾರ್ಟೆಂಟ್ ಇಲ್ಲಿ. ಮತ್ತು ಬ್ರಹ್ಮಾಂಡವು ತನ್ನದೇ ಆದ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ನೀವು ಯೂನಿವರ್ಸ್ಗೆ ತಲುಪಿಸ್ಬಿಟ್ಟಿದ್ದೀರಾ, ಆದರೆ ಯೂನಿವರ್ಸ್ ಕೆಲಸ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಧನಾತ್ಮಕ ಶಕ್ತಿ ಮಂತ್ರವನ್ನು ಪಠಿಸುವಾಗ ಧನಾತ್ಮಕ ಮತ್ತು ಶಾಂತಿಯುತ ವಾತಾವರಣ ಕಾಪಾಡಿಕೊಳ್ಳಿ. ನಕಾರಾತ್ಮಕ ಆಲೋಚನೆಗಳು ಮತ್ತು ಭಾವನೆಗಳನ್ನು ತಪ್ಪಿಸಿ. ಅಪ್ಪ, ನಾನು ಈ ಮಂತ್ರ ಹೇಳ್ತಾ ಇದ್ದೀನಿ, ನನಗೆ ರಿಸಲ್ಟ್ ಬರುತ್ತೋ ಇಲ್ವೋ, ಆ ತಾಯಿ ನಮ್ಮ ಮೇಲೆ ಕೃಪೆ ತೋರಿಸ್ತಾರೋ ಇಲ್ವೋ, ಈ ಒಂದು ನೆಗೆಟಿವ್ ಪಕ್ಕಕ್ಕಿಟ್ಬಿಟ್ಟು ಸಿಕ್ಕಿದೆ ಅಂತ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ದೃಢ ನಂಬಿಕೆ ಇರಬೇಕು ನಿಮ್ಮ ಮೇಲೆ, ನಿಮ್ಮ ಒಂದು ಪಠನೆ ಮೇಲೆ, ತಾಯಿ ನಂಬಿಕೆ ಮೇಲೆ ಅಲ್ವಾ? ಮೋಸ್ಟ್ ಪವರ್ಫುಲ್ ತಾಯಿಗೆ. ಸೊ ನಂಬಿಕೆ ಅನ್ನೋದು ಅಷ್ಟೇ ಇರಬೇಕು. ಏ ಒಂಚೂರು ಎಳ್ಳಷ್ಟು ಎಡವಟ್ಟು ಮಾಡಬಾರ್ದು. ಮಂತ್ರ ಪಠನೆ ಮಾಡುವಾಗ ಏನು ಮಂತ್ರ ಹೇಳಿದ್ವೋ ಅದನ್ನೇ ಹೇಳ್ಕೊಬೇಕು. ಹೇಳ್ತಾ ಇದ್ದೀವಲ್ಲ ಇಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ, ಗೌರವ ಮತ್ತು ಗೌರವಪೂರ್ವಕವಾಗಿ ಮಂತ್ರ ಮತ್ತು ವಾರಾಹಿ ದೇವಿಯನ್ನು ಗೌರವ ಮತ್ತು ಗೌರವದಿಂದ ನಡೆಸ್ಕೊಳ್ಳಬೇಕು. ಅದನ್ನೇ ಹೇಳ್ತಾ ಇದ್ದೀನಿ ಉದ್ದೇಶ. ಇವಾಗ ನಾವಿಲ್ಲಿ ಎಡವಟ್ಟುಗಳೇ ಮಾಡಬಾರ್ದು. ಮತ್ತು ಈ ಒಂದು ಮಂತ್ರವನ್ನು ದುರುದ್ದೇಶಪೂರಿತ ಅಥವಾ ಸ್ವಾರ್ಥಿ ಉದ್ದೇಶಗಳಿಗಾಗಿ ಮಂತ್ರವನ್ನು ಬಳಸೋದು ತಪ್ಪಿಸಬೇಕು. ನಾ ಬೇರೆಯವರ ಕೆಡುಕು ಮಾಡೋದಕ್ಕೆ ಈಕೆನ ನಾವು ಕೇಳಬಾರ್ದು. ನಮ್ಮ ರಕ್ಷಣೆಗೆ, ನಮ್ಮ ಒಂದು ಗುರಿ ತಲುಪಲಿಕ್ಕೆ, ನಮ್ಮ ಒಂದು ಇಚ್ಛೆ ನೆರವೇರ್ಲಿಕ್ಕೆ ಮಾತ್ರ ತಾಯಿ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ನೆನಪಿಡಿ, Varahi mantra ದ ಶಕ್ತಿಯು ನಿಮ್ಮ ನಂಬಿಕೆ, ಉದ್ದೇಶ ಮತ್ತು ಸ್ಥಿರತೆಯಲ್ಲಿದೆ. ವಾರಾಹಿ ದೇವಿಯು ನಿಮ್ಮ ಆಸೆಯನ್ನು ಪೂರೈಸಲಿ ಮತ್ತು ನಿಮ್ಮ ಜೀವನದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ನಿಮ್ಮ ಆಸೆ ಹೀಗೆ ಈಡೇರಿಸ್ತಾರೆ ತಾಯಿ. ನೀವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಪಠನೆ ಮಾಡ್ತೀರೋ ಅಷ್ಟೇ ಈಸಿಯಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಸುಂದರವಾದ ಮಂತ್ರ ಇದು. ನೀವು ಹಂಚಿಕೊಂಡಿರುವ ಈ Varahi mantra ಅಂದರೆ ಇಲ್ಲಿ ನಾನು ಈಗಲೇ ಹೇಳಿದ್ದೀನಲ್ಲ ನಿಮಗೆ, ಈ ಮಂತ್ರ ಹಿಂದೂ ಧರ್ಮದಲ್ಲಿ ಪ್ರಬಲ ಸ್ತ್ರೀ ದೇವತೆಯಾದ ವಾರಾಹಿ ದೇವಿಯ ಪವಿತ್ರ ಆವಾಹನೆಯಾಗಿದ್ದ ಮಂತ್ರ. ಮಂತ್ರದ ವಿಭಜನೆ ಇವಾಗ ಹೇಳ್ಕೊಳ್ಳೋಣ. ಅದಕ್ಕೆ ಹೇಳಿದೆ ಫೋಟೋವನ್ನು ಇಟ್ಕೋಬೇಕು ಅಥವಾ ವಿಗ್ರಹವನ್ನು ಇಡಬೇಕಿಲ್ಲಿ. ಈಗ ಮಂತ್ರ ವಿಭಜನೆ ಬಗ್ಗೆ ಒಂದು ಮಾತಲ್ಲಿ ಹೇಳೇ ಬಿಡೋಣ. ಇಲ್ಲಿ ಓಂ ಐಂ ಹ್ರೀಂ ಶ್ರೀಂ ವಾರಾಹಿ ದೇವಿಯ ನಮಃ ಅಂದರೆ ಇದರಲ್ಲಿ ಓಂ ಬಂದ್ಬಿಟ್ಟು ನಮಗೆ ಸಾರ್ವತ್ರಿಕ ಧ್ವನಿ, ಅನಂತ ಮತ್ತು ದೈವಿಕವನ್ನು ಪ್ರತಿನಿಧಿಸುತ್ತದೆ. ಅಂದರೆ ವಿಶ್ವವನ್ನು ಸೂಚಿಸುತ್ತದೆ. ಇದು ನಮಗೆ ವಿಶ್ವದಿಂದ ಬಂದಿದೆ ಇದು. ಮತ್ತು ಇಲ್ಲಿ ಐಂ ಅಂದರೆ ಗುರಿ ತಲುಪೋದಕ್ಕೆ ನಮಗೆ ಜ್ಞಾನ ಬೇಕು. ಜ್ಞಾನ ಮತ್ತು ಸೃಜನಶೀಲತೆಯನ್ನು ಪ್ರತಿನಿಧಿಸುವ ಸರಸ್ವತಿ ದೇವಿ ದೇವಿಗೆ ಸಂಬಂಧಿಸಿದ ಬೀಜ ಮಂತ್ರ ಇದು. ಜ್ಞಾನ ಅನ್ನೋದು ನಾವು ಸರಸ್ವತಿ ದೇವಿಯಿಂದ ಪಡಿತೀವಲ್ಲ, ಸೊ ಈ ಒಂದು ಐಂ ಅನ್ನೋದು ನಮಗೆ ಜ್ಞಾನ ಮತ್ತು ಸೃಜನಶೀಲತೆಯನ್ನು ಪ್ರತಿನಿಧಿಸುವ ಸರಸ್ವತಿ ದೇವಿಗೆ ಸಂಬಂಧಿಸಿದ ಬೀಜ ಮಂತ್ರ ಇದು. ಮತ್ತು ಇಲ್ಲಿ ಹ್ರೀಂ ಬಂದ್ಬಿಟ್ಟು ಶಕ್ತಿಯುತವಾದ ಬೀಜ ಮಂತ್ರವು ದುರ್ಗಾದೇವಿಗೆ ಸಂಬಂಧಿಸಿದ ಇದು. ಶಕ್ತಿ ಅಂದ್ರೇ ಮಹಾಕಾಳಿ ಅಥವಾ ದುರ್ಗಾದೇವಿ ನಮ್ಮ ಕಣ್ಮುಂದೆ ಬರ್ತಾರಲ್ವಾ, ಆಕೆಯಿಂದನೇ ಈ ಹ್ರೀಮನು ಇದು ರಕ್ಷಣೆ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತದೆ. ನಮಗೆ ರಕ್ಷಣೆ ಬೇಕಂದರೆ, ಪ್ರೊಟೆಕ್ಟ್ ಬೇಕು ಅಂದರೆ ಆಯುಧಗಳಿರೋ ಒಂದು ದೇವಿ ಅಂದರೆ ದುರ್ಗಾದೇವಿ, ಕಾಳಿ ಅಲ್ವಾ. ಈ ಆದರೆ ಇಲ್ಲಿ ಹ್ರೀಮ್ ಅನ್ನೋ ಒಂದು ಬೀಜಾಕ್ಷರ ಬಂದು ನಮಗೆ ತಾಯಿ ದುರ್ಗಾದೇವಿ ಕಡೆಯಿಂದ ಬಂದಿರುವಂಥದ್ದು. ಈ ಒಂದು ಹ್ರೀಂ ನಮಗೆ ರಕ್ಷಣೆ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತದೆ. ಮತ್ತು ಇಲ್ಲಿ ಶ್ರೀಂ ಬಂದು ನಮಗೆ ದುಡ್ಡು ಬೇಕಲ್ವ, ಧನಲಕ್ಷ್ಮಿ ಬೇಕಲ್ವ, ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ಮತ್ತೊಂದು ಬೀಜ ಮಂತ್ರ ಇದು. ಸುಮಾರು ಬೀಜ ಮಂತ್ರಗಳಿದ್ದಾವೆ ಲಕ್ಷ್ಮೀ ದೇವಿಗೆ, ಆದರೆ ಶ್ರೀಮ್ ಅನ್ನೋದು ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟ ಬೀಜ ಮಂತ್ರ. ಇದು ಬಂದ್ಬಿಟ್ಟು ನಮಗೆ ಸಮೃದ್ಧಿ ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತದೆ. ನಮಗೆ ಡೆವಲಪ್ ಆಗಬೇಕಲ್ವ ಲಕ್ಷ್ಮಿ ಅನ್ನೋದು, ಈ ಶ್ರೀಮ್ ಅನ್ನೋದು ನಮಗೆ ಇಲ್ಲಿ ಸಪೋರ್ಟ್ ಮಾಡುತ್ತೆ ಬೀಜಾಕ್ಷರ. ವಾರಾಹಿ ದೇವಿಯೇ ಅಂದರೆ ರಕ್ಷಣೆ, ಪೋಷಣೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಗುಣಗಳನ್ನು ಒಳಗೊಂಡಿರುವ ವಾರಾಹಿ ದೇವಿಯ ಆವಾಹನೆ ಮಂತ್ರ. ಮತ್ತು ನಮಃ ಅಂದರೆ ಸಂಸ್ಕೃತ ಪದದ ಅರ್ಥ ಬಂದು ನಮಸ್ಕಾರಗಳು ಅಂತ, ನಾವು ನಮಸ್ಕಾರ ಮಾಡ್ತೀವಿ ಅಂತ, ಅಥವಾ ನಮಸ್ಕಾರ, ಗೌರವ ಮತ್ತು ಭಕ್ತಿಯನ್ನು ವ್ಯಕ್ತಪಡಿಸುವುದು. ಈ ಮಂತ್ರವನ್ನು ಪಠಿಸುವುದನ್ನು ನಂಬಬೇಕು. ನಕಾರಾತ್ಮಕ ಶಕ್ತಿಗಳು ನಂಬಲಾಗಿದೆ. ಯಾವ ರೀತಿ ಅಂದರೆ ನಕಾರಾತ್ಮಕ ಶಕ್ತಿಗಳು ಮತ್ತು ಹಾನಿಗಳಿಂದ ರಕ್ಷಣೆ ನೀಡುತ್ತದೆ ತಾಯಿ. ಆಧ್ಯಾತ್ಮಿಕ ಬೆಳವಣಿಗೆ, ಬುದ್ಧಿವಂತಿಕೆ ಮತ್ತು ಸ್ವಯಂ ಅರಿವನ್ನು ಬೆಳೆಸ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ. ಧನಾತ್ಮಕ ಶಕ್ತಿಗಳು ಸಮೃದ್ಧಿ ಮತ್ತು ಅದೃಷ್ಟವನ್ನು ತರಿಸ್ ನಮಗೆ ತಂದುಕೊಡ್ತದೆ ಈ ಮಂತ್ರ. ದೈವಿಕ ಸ್ತ್ರೀಲಿಂಗದೊಂದಿಗೆ ಒಬ್ಬರ ಸಂಪರ್ಕವನ್ನು ಬಲಪಡಿಸಬೇಕು. ಅಂದರೆ ಇಲ್ಲಿ ಅನೈತಿಕವಾಗಿ ಯಾವುದೇ ಒಂದು ವಿಷಯಗಳಿಗೆ ಈ ಒಂದು ಮಂತ್ರ ಪಠಣೆಯನ್ನು ಮಾಡಬಾರ್ದು. ಉದ್ದೇಶ ಗೌರವ ಮತ್ತು ಮುಕ್ತ ಹೃದಯದಿಂದ ಮಾತ್ರ ಈ ಮಂತ್ರವನ್ನು ಪಠಿಸಬೇಕು. ನಾವು ಮಂತ್ರ ಪಠಣೆ ಮಾಡ್ಲಿಕ್ಕಾಗಿಲ್ಲ, ಮತ್ತೆ ಇನ್ನೊಂದ್ಸಲಿ ನೋಡ್ಕೊಬೇಕು. ಹಾಗಾಗಿ ಚೆನ್ನಾಗೇ ಈ ಮಂತ್ರ ಏನಿದೆಯೋ ಅದನ್ನೇ ಅಲ್ಲಿ ಜ್ಞಾನದಿಂದ ನೋಡಿಕೊಂಡು ನೀವು ಒಳ್ಳೆ ರೀತಿ ಮತ್ತೆ ಎರಡು ಬಾರಿ ಬೇಕಿದ್ರೂ ನೋಡಿ ಓದಿ ಸ್ಪಷ್ಟತೆಯಿಂದ ಮಂತ್ರ ಉಚ್ಚಾರಣೆ ಮಾಡಬೇಕು. ಈಗ ನಾವು ಏನಕ್ಕೆ ಬಳಸಬೇಕು, ಯಾವ ರೀತಿ ರಿಸಲ್ಟ್ ಬರುತ್ತೆ ಅನ್ನೋದು ಈ ವಿಡಿಯೋನಲ್ಲಿ ತಿಳ್ಕೊಂಡಿದ್ದೀವಲ್ಲ. ಇದು ಮೋಸ್ಟ್ ಇಂಪಾರ್ಟೆಂಟ್ Varahi mantra ಆಗಿದೆ. ಶ್ರದ್ಧೆ ಭಕ್ತಿ ಇಂಪಾರ್ಟೆಂಟು. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತ ನಾಲ್ಕರಿಂದ ಐದು ಗಂಟೆಗೆ, ನಾಲ್ಕು ಐದು ಗಂಟೆಗೆ ಲಾಸ್ಟಪ್ಪ, ಇಷ್ಟಕ್ಕೆ ಲಾಸ್ಟು. ಅದು ಬಿಟ್ಟರೆ ನೀವು ಹತ್ತರಿಂದ ಹನ್ನೆರಡು ಗಂಟೆಗೆ ನೀವು ಈ ಓದು ಮಂತ್ರವನ್ನು ಓದ್ಕೊಬೇಕಾಗುತ್ತೆ. ತುಂಬ ಶ್ರದ್ಧೆ ಭಕ್ತಿಯಿಂದ ಓದ್ಕೊಳ್ಳಿ. ಮ ಇಲ್ಲಿ ಪಟ ಇಲ್ಲ, ವಿಗ್ರಹ ಇಲ್ಲ ಅಂದ್ರೂ ಮನಸ್ಸಲ್ಲಿ ಬೇಕಿದ್ದರೂ ಸ್ಮರಣೆ ಮಾಡಿ, ಅಥವಾ ಮನಸ್ಸಲ್ಲಿ ಸ್ಮರಣೆ ಮಾಡಲಿಕ್ಕೆ ನಾನು ಇದಕ್ಕೆ ಮೊದಲಿನ ವೀಡಿಯೋನಲ್ಲಿ ಒಂದು ಮಂತ್ರವನ್ನು ಹೇಳಿದ್ದೀನಿ, ಅದನ್ನು ಬೇಕಿದ್ದರೂ ಹೇಳ್ಕೊಬೋದು. Thank you, thank you for watching.